ನಮಸ್ಕಾರ ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ಎಲ್ಲರ ಲೈಫಲ್ಲೂ ಹೆಣ್ಣಾಗಿರಲಿ ಗಂಡಾಗಿರಲಿ ಎಲ್ಲರ ಜೀವನದಲ್ಲೂ ಹಲವಾರು ವಿಚಾರಗಳನ್ನು ವ್ಯಕ್ತಪಡಿಸೋದಕ್ಕೆ ಆಗೋದಿಲ್ಲ. Because ಅಲ್ಲಿ ಹಲವಾರು ಕಾರಣಗಳಿರ್ತವೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಹೆಣ್ಮಕ್ಳು, ವಿಶೇಷವಾಗಿ ಹೆಣ್ಮಕ್ಳು ಯಾಕೆ ಹಲವಾರು ಸತ್ಯಗಳನ್ನು ಇನ್ನಿತರರೊಂದಿಗೆ ಹಂಚ್ಕೊಳ್ಳೋದನ್ನು ನಿಲ್ಲಿಸ್ತಾರೆ ಅಥವಾ ಅವರು ಬಚ್ಚಿಡ್ತಾರೆ ಅಥವಾ ವಿಷಯಗಳನ್ನು ಬಚ್ಚಿಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಯಾಕೆ, ಇದ್ರ ಹಿಂದಿನ ಸೈಕಾಲಜಿ ಏನು ಅನ್ನೋದ್ರ ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ವಿಡಿಯೋ ಕೂಡ ಎಜುಕೇಷನ್ ಪರ್ಪಸ್ ಆಗಿದ್ದು ಯಾರು ಕೂಡ ಈ ವಿಡಿಯೋನ ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮಹಿಳೆಯರು ತಮ್ಮ ಹಲವಾರು ರಹಸ್ಯಗಳು, ಉದಾಹರಣೆಗೆ ಈಗ ಮೊದಲನೇದು ಟ್ರೂ ಎಮೋಷನ್ಸ್. ಎಮೋಷನ್ಸ್ ಅಂತಂದರೆ ಭಾವನೆಗಳು. ಅವರಲ್ಲಿ ನಿಜವಾದ ಭಾವನೆಗಳು ಇರ್ತವೆ. ಭಯ ಅಥವಾ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇರ್ತದೆ, ಅಥವಾ ಸಿಟ್ಟು ಬರುತ್ತೆ ಕೆಲವೊಂದು ಟೈಮು ಮಹಿಳೆಯರಿಗೆ, ಕೋಪ ಬರುತ್ತೆ, ಇನ್ಸೆಕ್ಯೂರಿಟಿ ಫೀಲ್ ಆಗ್ತದೆ. ಆ ಎಲ್ಲ ಟ್ರೂ ಎಮೋಷನ್ಸ್ಗಳನ್ನು ಅವರು ಎಲ್ಲರೊಟ್ಟಿಗೂ ಹಂಚ್ಕೊಳ್ಳೋಕ್ಕಾಗಲ್ಲ, ಹಂಚ್ಕೊಳ್ಳೋದು ಇಲ್ಲ ಅವರು. ಯಾಕೆ ಅಂತಂದರೆ ಅವ್ರ ಮೈಂಡ್ಸೆಟ್ಟಲ್ಲಿ ಏನು ಓದ್ತಾ ಇರುತ್ತಂದರೆ, ನಾನು ಇನ್ಸೆಕ್ಯೂರ್ ಆಗಿದ್ದೀನಿ, ಭಯ ಪಟ್ಟಿದ್ದೀನಿ, ಅಥವಾ ಸಿಟ್ಟು ಬರ್ತಾ ಇದೆ, ನಾನು ಕೋಪೋದ್ರಿತನಾಗಿದ್ದೀನಿ, ಅಥವಾ ಇತರೆ ಏನಾದರೂ ಎಮೋಷನ್ಗಳು ಅವಳ ಮೈಂಡ್ನ ಟ್ರಿಗರ್ ಮಾಡ್ತಾಯಿದ್ರು ಕೂಡ ಆಕೆ ಅದನ್ನು ವ್ಯಕ್ತಪಡಿಸೋಕ್ಕಾಗಲ್ಲ. Because ಆಕೆ ಸಮಾಜದ ಈಕ್ವಾಲಿಟಿನ ಬಯಸ್ತಾ ಇರ್ತಾಳೆ. ನಾನು ಎಲ್ಲರಂತೆ ಒಬ್ಬಳು, ನನ್ನನ್ನು ಎಲ್ಲರಂತೆ ಸಮಾನವಾಗಿ ನೋಡಲಿ, ನಾನು ನನ್ನ ಕೋಪ ಅಥವಾ ನನ್ನ ಇನ್ಸೆಕ್ಯೂರಿಟಿನ ಹೇಳ್ಕೊಂಡ್ರೆ ಅಯ್ಯೋ ಈ ಹುಡುಗಿ ತುಂಬ ವೀಕ್ ಆಗಿದ್ದಾಳೇನೋ ಅನ್ನೋ ಥರ ಭಾವನೆಗಳು ಬರುತ್ತೆ. ಆಮೇಲೆ ಅವಳ ಮೇಲೆ ಕನ್ಸರ್ನ್ ಬರೋಕ್ಕೆ ಶುರು ಆಗುತ್ತೆ, ಆಮೇಲೆ ಸಿಂಪತಿ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವಳು ಕೂಡ ನಾನು ಎಲ್ಲರಂತೆ ಈಕ್ವಲ್ ಆಗಿರಬಹುದು ಅನ್ನುವಂಥದ್ದು ಮೈಂಡ್ಸೆಟ್ ಆ ಹುಡುಗಿದ ಅಥವಾ ಹೆಣ್ಮಗಳದಾಗಿರುತ್ತೆ. ಇನ್ನು ಫಿಯರ್ ಆ್ಯಂಡ್ ಫೇಲ್ಯೂರ್ಸ್, ಸೋಲು ಮತ್ತು ಭಯ ಯಾವತ್ತೂ ವ್ಯಕ್ತಪಡಿಸೋಕೆ ಹೋಗಲ್ಲ ಹೆಣ್ಮಕ್ಳು. ಉದಾಹರಣೆ, ತುಂಬ ಜನರಿಗೆ ಈ ವಿಚಾರ ಗೊತ್ತಿರ್ಬೋದು. ಯಾರಾದರೂ ಜೀವನದಲ್ಲಿ ಸೋಲನ್ನು ಅನುಭವಿಸಿದ್ದಾರೆ ಅಂತ ಇಟ್ಕೊಳ್ಳಿ, ಹುಡುಗಿರು ಅಥವಾ ಮಹಿಳೆಯರು, ಅವರು ಸೋತಿದ್ದೀನಿ ಅಂತ ಎಲ್ಲೂ ಹೇಳ್ಕೊಳ್ಳೋಕೆ ಹೋಗಲ್ಲ. ಆಮೇಲೆ ಭಯ ಪಡ್ತಿದ್ದೀನಿ ಅಥವಾ ಫಿಯರ್, ಸೋಲು ಅಥವಾ ಭಯ, ಈ ಭಯನೂ ಕೂಡ ಎಲ್ಲಿ ವ್ಯಕ್ತಪಡಿಸೋಕೆ ಹೋಗಲ್ಲ ಅವ್ರು. Because ಯಾವಾಗಲೂ ಕಣ್ಣಂಚಲ್ಲಿ ಒಂದು ಗಂಭೀರವಾದಂಥ ನೋಟ ಇರ್ತದೆ, ಆಮೇಲೆ ಮಂದಸ್ಮಿತರಾಗಿರ್ತಾರೆ. ಆದರೆ ಒಳಗಡೆ ಭಯ ಕೂಡ ಇರುತ್ತೆ ಮತ್ತು ಸೋತಿದ್ದೀನಿ ಅನ್ನುವಂಥ ದುಃಖ ಕೂಡ ಇರುತ್ತೆ. ಅವರು ತೋರಿಸ್ಕೊಳ್ಳೋಕೆ ಹೋಗಲ್ಲ. ಯಾಕೆಂದರೆ ಇಲ್ಲಿ ಕೂಡ ಬರುವಂಥದ್ದು ಅದೇ, ಸಮಾಜದ ಮುಂದೆ ಎಲ್ಲಿ ನಾನು ಸೋತೋಗಿದ್ದೀನಿ ಅಂತಂದರೆ ಸಮಾಜ ನನಗೆ ಗೇಲಿ ಮಾಡಾಗುತ್ತೋ, ಅಥವಾ ನಿನಗೆ ಯಾಕೆ ಬೇಕಿತ್ತು, ಮನೇಲಿ ನೀನು ಯಾಕೆ ಪಾತ್ರೆನೋ ಪಗಡಿನೋ ತಿಕ್ಕೊಂಡಿರಬಾರ್ದು ಅನ್ನುವಂಥ ಮಾತುಗಳು ಬರುತ್ತೇನೋ ಅನ್ನೋ ಕಾರಣಕ್ಕೆ ಆ ಸೋಲನ್ನು ಕೂಡ ಅವರು ಸಮಾಜದ ಮುಂದೆ ತೋರ್ಸೋಕೆ ಹೋಗಲ್ಲ. ಮತ್ತು ಭಯ ತೋರಿಸ್ಕೊಂಡ್ರೆ ನೇರವಾಗಿ ಸಮಾಜದ ಮುಂದೆ ಅಥವಾ ತಮ್ಮ ಮನೆಯವರು ಅದನ್ನೇನಂತಾರೆ, ಆಯಿತು ನೀನು ನಾಲ್ಕು ಚೌಕಟ್ಟಿನ ಮಧ್ಯದಲ್ಲಿರು, ಮನೇಲಿ ಇದ್ದು ಜೀವನ ಮಾಡು, ಹೊರಗಡೆ ಏನಕ್ಕೆ ಹೋಗ್ತೀಯಾ ಅನ್ನುವಂಥ ಮಾತುಗಳು ಬರ್ತವೆ ಅನ್ನೋ ಕಾರಣಕ್ಕೇ ಅವರು ಫಿಯರ್ ಮತ್ತು ಫೇಲ್ಯೂರ್ನ ಹೊರಗಡೆ ಜನಕ್ಕೆ ಹಂಚ್ಕೊಳ್ಳೋಕೆ ಹೋಗೋದಿಲ್ಲ. ಮತ್ತು ಹಿಡನ್ ಮತ್ತು ಅಂದರೆ ಕ್ರಶ್, ಹಿಡನ್ ಫೀಲಿಂಗ್ಸು ಮತ್ತು ಕ್ರಶ್ಗಳು ಅಂತ ಇದು ವುಮೆನ್ ಸೈಕಾಲಜಿಲಿ ಬರುತ್ತೆ. ಹಿಡನ್ ಕ್ರಶ್ ಮತ್ತು ಅಂದರೆ ಕ್ರಶ್ ಇರ್ಬೋದು ಅಥವಾ ಹಿಡನ್ ಫೀಲಿಂಗ್ಸ್ ಅಂತಂದರೆ ಪ್ರೀತಿ, ಪ್ರೇಮ, ಅಥವಾ ಇನ್ನೊಬ್ಬರೊಟ್ಟಿಗೆ ಕಾಲೇಜ್ನಲ್ಲೋ ಆಫೀಸಲ್ಲೋ ಕಲೀಗ್ಸ್ ಜೊತೆನೋ ಏನೋ ಒಂದು ಕ್ರಶ್ ಆಯಿತು ಅಂತ ಇಟ್ಕೊಳ್ಳಿ, ಅದನ್ನು ಕೂಡ ಅವರು ಯಾರ ಜೊತೆಗೂ ಹಂಚ್ಕೊಳ್ಳೋಕೆ ಹೋಗಲ್ಲ. Because ಅವ್ರಿಗೇನು ನಾನೇನಾದರೂ ಇದನ್ನು ಹಂಚ್ಕೊಂಡ್ಬಿಟ್ರೆ ಎಲ್ಲಿ ಗಾಸಿಪ್ಗೆ ಗುರಿ ಆಗಿಬಿಡ್ತೀನಿ, ಅಥವಾ ನನ್ನ ಸೆಲೆಕ್ಷನ್ ಏನಾದರೂ ರಾಂಗ್ ಆಗಿರ್ಬೋದಾ, ಅಥವಾ ಇತರೆ ಇತರೆ ಮೈಂಡ್ಸೆಟ್ಟಲ್ಲಿ ಕೂತ್ಕೊಂಡಿರುತ್ತೆ. ಅವರು ತುಂಬ ಬೇಗನೆ ಹೇಳ್ಕೊಳಕ್ಕೆ ಹೋಗಲ್ಲ ಅದನ್ನು. ಅಂದರೆ ಅದಕ್ಕೆ ಕಾರಣವೂ ಇದೆ, ಸೊಸೈಟಿಯಲ್ಲಿ ನನ್ನನ್ನು ಹೆಂಗೆ ನೋಡ್ತಾರೋ ಏನೋ, ಅಥವಾ ನಾನು ಏನಾದರೂ ತಪ್ಪು ಮಾಡಿದ್ದೀನೇನೋ ಅನ್ನೋ ಥರ ಭಾವನೆಗಳು ಇರುತ್ತೆ. ಬಟ್ ಇದನ್ನು ಅವರು ಯಾರ ಜೊತೆಗೂ ಹೇಳ್ಕೊಳ್ಳೋಕೆ ಹೋಗಲ್ಲ. ಹಿಡನ್ ಅಂದರೆ ಕ್ರಶ್ ಆಗಿರ್ಬೋದು ಅಥವಾ ಇತರೆ ಈ ಲವ್, ಪ್ರೀತಿ, ಪ್ರೇಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ತುಂಬ ಬೇಗನೆ ಹೇಳ್ಕೊಳ್ಳೋಕೆ ಹೋಗಲ್ಲ, ತುಂಬ ಲೇಟಾಗಿ ಹೇಳ್ತಾರೆ. ಬಟ್ ಅದು ನಾಲ್ಕು ಜನಕ್ಕೆ ಗೊತ್ತಾದ ಮೇಲೆ ಎಸ್ ನಾನು ಹುಡುಗನ ಪ್ರೀತಿ ಮಾಡ್ತಾಯಿದ್ದೀನಿ, ಅವನ ಜೊತೆನೇ ಮದುವೆ ಮಾಡ್ಕೊತೀನಿ ಅನ್ನುವಂಥ ಮಾತುಗಳು ಕೂಡ ಕೇಳಿಬರುತ್ತೆ. ನಂತರದಲ್ಲಿ ಈ ವೀಕ್ನೆಸಸ್ ಅಂದರೆ ನಾವೇನು ಹೇಳ್ತೀವಿ ಅದನ್ನು ವೀಕ್ನೆಸ್ ಅಂದರೆ ದೌರ್ಬಲ್ಯಗಳು, ಇವುಗಳನ್ನು ಕೂಡ ತುಂಬ ಜನರ ಹತ್ರ ಶೇರ್ ಮಾಡ್ಕೊಳ್ಳಲ್ಲ ಅವರು. ಯಾಕಂದರೆ ಈ ದೌರ್ಬಲ್ಯವನ್ನು ನಾವು ಇನ್ನೊಬ್ಬರೊಟ್ಟಿಗೆ ಹಂಚ್ಕೊಂಡ್ರೆ, ನಮ್ಮ ಲೂಪ್ ಹೋಲ್ಸ್ಗಳನ್ನು ನಾವು ಇನ್ನೊಬ್ಬರೊಟ್ಟಿಗೆ ಹೇಳ್ಕೊಂಡ್ರೆ ನಮಗೆ ನಾವೇ ದಾರಿ ಮಾಡಿಕೊಟ್ಟಂಗಾಗತ್ತೆ, ಮೋಸಕ್ಕೋ ಅಥವಾ ನಮ್ಮ ಮೇಲೆ ನಡೆಯುವಂಥ ದೌರ್ಜನ್ಯಕ್ಕೋ ನೇರವಾಗಿ ನಾವೇ ದಾರಿ ಮಾಡಿಕೊಟ್ಟಂಗಾಗತ್ತೆ ಅಂತ. ಈಗ ಅದು ಅವ್ರಿಗೆ ಲಾಟ್ಸ್ ಆಫ್ ವೀಕ್ನೆಸ್ ಇರ್ತವೆ, ವೀಕ್ನೆಸ್ಗಳು ತುಂಬ ಇರ್ತವೆ. ಹೆಣ್ಮಕ್ಳಲ್ಲಿ ವೀಕ್ನೆಸ್ ಅಂತಂದರೆ ಅದು ಸ್ಟ್ರೆಂತ್ ಕೂಡ ಹೌದು ಅವ್ರದ್ದು, ಹಾಗೆ ಅವ್ರದ್ದು ಅದು ಬಲಹೀನತೆ ಕೂಡ ಹೌದು, ವೀಕ್ನೆಸ್ ಕೂಡ ಹೌದು. ಹಾಗೆಯೇ ಆ ಎಲ್ಲ ವೀಕ್ನೆಸ್ಗಳನ್ನು ಅವರು ಯಾರೊಟ್ಟಿಗೆ ಹೇಳ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಅವ್ರ ವೀಕ್ನೆಸ್ಗಳು ಲಾಸ್ಟ್ ಹಿಂದಿನ ವೀಡಿಯೋದಲ್ಲಿ ಹೆಣ್ಮಕ್ಳ ವೀಕ್ನೆಸ್ಗಳ ಬಗ್ಗೆ ಹೇಳಿದ್ದೀವಿ ನಾವು. ಅದರಲ್ಲಿ ಆ ಥರ ಕೆಟ್ಟ ವೀಕ್ನೆಸ್ಗಳೇನಿಲ್ಲ, ಆದರೆ ಅದರಲ್ಲಿ ಕೆಲ ವೀಕ್ನೆಸ್ಗಳು ಅವರಿಗೆ ಸ್ಟ್ರೆಂತ್ ಆಗಿರ್ತದೆ, ಅಂದರೆ ಸಮಾಜಕ್ಕೂ ಕೂಡ ಸ್ಟ್ರೆಂತ್ ಅದು. ಬಟ್ ಆ ವೀಕ್ನೆಸ್ಗಳು ಅವರ ಜೀವನಕ್ಕೆ ಮುಳ್ಳಾಗುತ್ತೆ. ಆ ಥರದ ವೀಕ್ನೆಸ್ಗಳಲ್ಲಿ ಉದಾಹರಣೆ ಹೇಳ್ಬೋದು ಅಂತಂದರೆ ಅವ್ರಿಗೆ ಈ ಕಂಪ್ಯಾರಿಸನ್ ಸಿಂಡ್ರಮ್ ಜಾಸ್ತಿ ಇರುತ್ತೆ. ಆಮೇಲೆ ಒಂದನ್ನು ಇನ್ನೊಂದರೊಟ್ಟಿಗೆ ಹೋಲಿಕೆ ಮಾಡಿ ನೋಡುವಂಥದ್ದು, ಅಥವಾ ಆ ಗಾಸಿಪ್ಗಳಿಗೆ ಬೇಗ ಮರಳಾಗ್ತಾರೆ. ಈ ಥರದ ವೀಕ್ನೆಸ್ಗಳು ಜಾಸ್ತಿ ಇರ್ತವೆ. ಆದರೆ ಇನ್ನೂ ಕೆಲ ವೀಕ್ನೆಸ್ಗಳು ಬರ್ತವೆ ಈ ವುಮೆನ್ಸಲ್ಲಿ. ಆ ವೀಕ್ನೆಸ್ಗಳನ್ನು ಬಾಯ್ಬಿಟ್ಟು ಅವ್ರು ಯಾರೊಟ್ಟಿಗೂ ಹಂಚ್ಕೊಳ್ಳೋದಿಲ್ಲ. Because ಅದು ಏನಂದರೆ ಅವ್ರಿಗೆ ದೌರ್ಜನ್ಯಕ್ಕೋ ಅಥವಾ ಅವ್ರ ಮೇಲೆ ಅಟ್ಟಹಾಸಕ್ಕೋ ನಾವೇ ದಾರಿ ಮಾಡಿಕೊಟ್ಟ ಹಾಗಾಗುತ್ತೆ ಅನ್ನುವಂಥದ್ದು ವುಮೆನ್ಸ್ ಸೈಕಾಲಜಿಯಲ್ಲಿ ಕೂತ್ಕೊಂಡಿರುವಂಥದ್ದು ಬಲವಾಗಿ. ಇನ್ನು ಮುಂದುವರೆದಂತೆ ಫ್ಯಾಮಿಲಿ ಪ್ರೆಷರ್ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ಉದಾಹರಣೆಗೆ ಒಂದು ಪರಿವಾರ, ಒಂದು ಕುಟುಂಬ, ಆ ಕುಟುಂಬದಲ್ಲಿ ತುಂಬಾ ಪ್ರೆಷರ್ ಇರುತ್ತೆ ಆ ಹುಡುಗಿ ಮೇಲೆ ಅಥವಾ ಮಹಿಳೆಯ ಮೇಲೆ.
ಅಂದರೆ ಸಾಮಾಜಿಕವಾಗಿಯೋ, ಆರ್ಥಿಕವಾಗಿಯೋ ಅಥವಾ ನೈತಿಕವಾಗಿಯೋ ತುಂಬಾ ಪ್ರೆಷರ್ಗಳಿರುತ್ತೆ. ನೀನು ದುಡ್ಕೊಂಬಂದು ಹಾಕಬೇಕು, ಅಥವಾ ಇಷ್ಟು ಜನರನ್ನು ಸಲಹಬೇಕು, ಅಥವಾ ನೀನು ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು, ನಾನು ನೋಡಿದಂಥ ಹುಡುಗನ್ನೇ ಮದುವೆ ಆಗಬೇಕು, ಅಥವಾ ನೀನು ಆ ಥರ ಮಾಡಬಾರ್ದು ಈ ಥರ ಮಾಡಬಾರ್ದು, ಅಥವಾ ಇನ್ನಿತರೆ ಎಕ್ಸಾಂಪಲಾಗಿ ನಾನು ತುಂಬ ಜನಗಳ ಮನೆಯಲ್ಲಿ ಇರುತ್ತವು, ಆದರೂ ಕೂಡ ಹೇಳುವಂಥದ್ದು ಏನಿಲ್ಲ. ಆ ಥರದ ಕೆಲ ಅಂದರೆ ಇದು ಅಂದರೆ ಫ್ಯಾಮಿಲಿ ಪ್ರೆಷರಿಂದನೂ ಕೂಡ ಅವರು ಒಳಗಡೆ ಖಿನ್ನತೆಯನ್ನು ಅನುಭವಿಸ್ತಾ ಇರ್ತಾರೆ. ಬಟ್ ಆ ಒಂದು ಫ್ಯಾಮಿಲಿ ಪ್ರೆಷರ್ ಕೂಡ ಅವರು ಎಲ್ಲೂ ಹೇಳ್ಕೊಳ್ಳೋದಿಲ್ಲ, ಆ ಸತ್ಯನ ಎಲ್ಲೂ ಕೂಡ ಬಾಯಿ ಬಿಡೋದಿಲ್ಲ ಅವರು. ನನ್ನ ಮನೆಯಲ್ಲಿ ಈ ಥರ ನನ್ನ ಮೇಲೆ ಮೆಂಟಲಿ ಟಾರ್ಚರ್ ಆಗ್ತಾಯಿದೆ, ಅಥವಾ ನನ್ನ ಮೆಂಟಲಿ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ, ಅಥವಾ ಈ ಥರ ಆದಂಥ ವಿಚಾರಗಳನ್ನು ಕೂಡ ಅವರು ಆಕೆ ಹೊರಗಡೆ ಜಗತ್ತಿಗೆ ತಿಳಿಸೋದಕ್ಕೆ ಹೋಗೋದಿಲ್ಲ. ಉದಾಹರಣೆಗೆ ಹೇಳಬೇಕಂತಂದರೆ, ಈಗ ಮನೆಯಲ್ಲಿ ಒಂದು ಸ್ಟೂಡೆಂಟ್ ಇದ್ಲು ಅಂತ ಇಟ್ಕೊಳ್ಳಿ, ಒಂದು ಡಿಗ್ರಿ ಓದ್ತಾ ಇದ್ದು ಅಥವಾ ಸೆಕೆಂಡ್ PUC ಓದುವಂಥ ವಿದ್ಯಾರ್ಥಿನಿ ಇದ್ದರೆ ಆಕೆಗೆ ಮೆಂಟಲಿ ಪ್ರೆಷರ್ ಆಗೋಕ್ಕೆ ಶುರು ಮಾಡ್ತಾರೆ. ಆಯಿತು, ನೀನು ಈ ಥರ ಡಿಗ್ರಿ ಮುಗಿದ ತಕ್ಷಣವೇ ಈ ಥರದ ಹುಡುಗನ ಮದುವೆ ಮಾಡ್ಕೋಬೇಕು, ನಾವು ಇದೇ ಥರದ ಹುಡುಗನ ತರ್ತೀವಿ, ಇಲ್ಲೇ ಹುಡುಗನ ಮದುವೆ ಮಾಡ್ಕೋಬೇಕು, ಅಥವಾ ನೀನು ಓದಿದ ಮೇಲೆ ನೋಡು ನಿನ್ನ ಜವಾಬ್ದಾರಿ ಇದು, ನಮ್ಮ ಮನೆತನನ ಬಡತನದಿಂದ ಶ್ರೀಮಂತಿಗೆ ತರಬೇಕು, ಅಥವಾ ಇನ್ನತ ಹಲವಾರು ವಿಚಾರಗಳಿರ್ತವೆ. ನಾನೊಬ್ಬ ಹುಡುಗನಾಗಿ ನನಗೆ ಗೊತ್ತಿರುವಷ್ಟು ಮಾತ್ರ ನಾನು ಕೆಲ ಅಂದರೆ ಫ್ಯಾಮಿಲಿ ಪ್ರೆಷರ್ಗಳನ್ನು ಹೇಳಬಲ್ಲೆ. ಆದರೆ ಈ ವಿಡಿಯೋನ ನೋಡ್ತಾ ಇರುವಂಥ ಮಹಿಳೆಯರಲ್ಲಿ ಗೊತ್ತಾಗುತ್ತೆ ಅದು ಅಂದರೆ ಸಂಸಾರದ ಪ್ರೆಷರ್ ಅಥವಾ ಸಂಸಾರದ ಒತ್ತಡ ಅಥವಾ ಕುಟುಂಬದ ಒತ್ತಡ ಯಾವ ರೀತಿ ಬಿದ್ದಿರುತ್ತೆ ಆ ಹೆಣ್ಮಗಳ ಮೇಲೆ ಅನ್ನುವಂಥದ್ದು. ಈ ವಿಚಾರಗಳು ನಿಮ್ಮ ಜೀವನದಲ್ಲೂ ಈ ವಿಡಿಯೋ ನೋಡ್ತಿರುವಂಥ ಹೆಣ್ಮಕ್ಳಿಗೆ ಹೇಳ್ತಾ ಇರುವಂಥದ್ದು. ಈ ವಿಡಿಯೋದಲ್ಲಿ ಹೇಳಿರುವಂಥ ಇಷ್ಟು ವಿಷಯಗಳಲ್ಲಿ ಅಟ್ಲೀಸ್ಟ್ ಒಂದು 50% ಸತ್ಯ ಅನಿಸಿದ್ರು ಕೂಡ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಅವರು ಏನಂದರೆ ತಮ್ಮ ಸ್ವಂತವಾದಂಥ ನಿರ್ಧಾರಗಳನ್ನು ಕೂಡ ತಿಳಿಸೋದಕ್ಕಾಗೋದಿಲ್ಲ. ಅಂದರೆ ಟ್ರೂ ಡಿಸಿಷನ್ ಕೂಡ ಅವ್ರು ತಗೊಳ್ಳೋಕ್ಕಾಗೋದಿಲ್ಲ. ಹೆಂಗಂದರೆ ಉದಾಹರಣೆಗೆ ಗಂಡ ಹೆಂಡರ ಮಧ್ಯೆ ಜಗಳ ಆಗಿದ್ರೂ ಕೂಡ ಅವರು ಒಬ್ಬರ ವಿಚಾರದಲ್ಲಿ ಇನ್ನೊಬ್ಬರು ನಿರ್ಧಾರ ತಗೊಳಕ್ಕೆ ಹೋಗೋದಿಲ್ಲ. ಅಲ್ಲಿ ಸತ್ಯವಾದಂಥ ನಿರ್ಧಾರ ಇರೋದಿಲ್ಲ. ಅವರು ಬರೀ ಹೆದರಿಕೆಗೆ ಮಾತ್ರ ನಾನು ಕಂಪ್ಲೇಂಟ್ ಕೊಡಬಲ್ಲೆ, ಅಥವಾ ನಾನು ಅವ್ರಿಗೆ ಹೇಳಬಲ್ಲೆ, ಇವ್ರಿಗೆ ಹೇಳಬಲ್ಲೆ, ಈ ವಿಚಾರವನ್ನು ತಗೊಂಡೋಗಿ ನಾನು ಎಲ್ಲೋ ಪ್ರಸ್ತಾಪ ಮಾಡಬಲ್ಲೆ ಅನ್ನುವಂಥ ಮಾತುಗಳಿರ್ತವೆ. ಬಟ್ ಕೆಲ ಸಮಯದ ನಂತರ ಅವರಿಗೆ ಕೋಪ ಹತೋಟಿಗೆ ಬಂದಾಗ ಆ ವಿಚಾರಗಳನ್ನು ಕೈ ಬಿಡ್ತಾರೆ ಅವರು. ನೇರವಾಗಿ ಅವರು ಸತ್ಯವಾದಂಥ ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ. ಅದ್ರ ತೋರಿಕೆಗಾಗಿ ಹೆದರಿಸಲಿಕ್ಕೆ, ಭಯಪಡಿಸ್ಲಿಕ್ಕೆ ಹೇಳ್ತಾರೆ ವಿನಃ. ಈಗ ಉದಾಹರಣೆಗೆ ಅಮ್ಮ, ಈಗ ಉದಾಹರಣೆ ನಮ್ಮ ಮನೇಲಿ ಅಮ್ಮ, ನಾನು ಏನಾದರೂ ವಿಚಾರಗಳನ್ನು ತಪ್ಪು ಮಾಡ್ತಾ ಇದ್ದೀನಿ ಅಂತಂದರೆ ಅಮ್ಮ ಬೈತಾರೆ. ಬೈದ ನಂತರ ಅಪ್ಪನ ಮುಂದೆ ಹೇಳ್ತಾನೆ, ಆ ಥರ ಮಾಡ್ತೀನಿ, ನಿನ್ನನ್ನು ಕೈಕಾಲು ಮುರಿಸ್ತೀನಿ, ಒದೆ ಕೊಡಿಸ್ತೀನಿ ಅಂತ ಹೇಳುವಂಥದ್ದು. ಮತ್ತು ಕೆಲ ಸಮಯದ ನಂತರ ಕೋಪ ಕಡಿಮೆ ಆಯಿತು ಅಂತಂದ ತಕ್ಷಣ ಅಮ್ಮ ಅಪ್ಪನ ಜೊತೆಗೇ ಅಪ್ಪನ ನೋಡ್ತಾರೆ, ಅಪ್ಪನ ಜೊತೆ ಮಾತಾಡ್ತಾರೆ. ಬಟ್ ನನ್ನ ವಿಚಾರ ಎಲ್ಲೂ ಕೂಡ ಪ್ರಸ್ತಾಪ ಆಗೋದಿಲ್ಲ. ಇದು ನಾನು ಕಂಡ್ಕೊಂಡಂಥ ಸತ್ಯ. ಹಾಗಾಗಿ ಈ ಸತ್ಯ ಅಂದರೆ ಒಳ್ಳೆಯ ರೀತಿಯಾದಂಥ ಅಥವಾ ಸತ್ಯಯುತವಾದಂಥ ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಈ ಹೆಣ್ಮಕ್ಳು ತುಂಬ ಸ್ವಲ್ಪ ಕಡಿಮೆ.
ಅಂದರೆ ಅವ್ರಿಗೆ ಅನುಕಂಪ ಜಾಸ್ತಿ ಇರ್ತದೆ, ಹಾಗೆ ಎಮೋಷ್ನಲಿ ಅವರು ಕಂಬೈಂಡ್ ಆಗಿರ್ತಾರೆ. ಹಾಗಾಗಿನೇ ನೇರವಾಗಿ ಅವರು ಅತಿ ವೈಯಕ್ತಿಕವಾದಂಥ ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ. ಇನ್ನು ಮುಂದುವರೆದ ಭಾಗದಲ್ಲಿ ಬ್ರೇಕಪ್ಸ್ ಆ್ಯಂಡ್ ಮಿಸ್ಯೂಸ್. ಅಂದರೆ ಒಂದು ಹುಡುಗಿ ಈಗ ಪ್ರೀತಿ ಮಾಡ್ತು ಅಂತ ಇಟ್ಕೊಂಡ್ರೆ ಆ ಹುಡುಗಿಗೆ ಬ್ರೇಕಪ್ ಆಯಿತು ಅಥವಾ ಆ ಹುಡುಗನಿಂದ ಮಿಸ್ಯೂಸ್ ಆಯಿತು ಅಂತಂದರೆ ಆಕೆ ಅದನ್ನು ಎಲ್ಲೂ ಕೂಡ ಆಚೆ ಹೇಳ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕಂದರೆ ಒಂದು ವಿಚಾರ ಅಂತಂದರೆ ಆಕೆಯ ಮೈಂಡ್ಸೆಟ್ಟಲ್ಲಿ ಮೊದಲೇ ಒಂದು ವೀಕ್ನೆಸ್ ಇರುತ್ತೆ, ಏನಂದರೆ ಸೋಷಿಯಲ್ ಇಮೇಜ್ ಕನ್ಸರ್ನ್ ಅನ್ನುವಂಥದ್ದು. ಈ ಸಮಾಜದಲ್ಲಿ ಆಕೆಯ ಅಂದರೆ ಆಕೆಯ ಒಂದು ಪರಿಚಯ ಅಥವಾ ಆಕೆಯ ಒಂದು ಗುರುತು ಏನಿರುತ್ತೆ ಅದನ್ನು ಹಾಳು ಮಾಡ್ಕೊಳ್ಬಾರ್ದು ಅನ್ನುವಂಥದ್ದು ಆಕೆಯ ವಿಚಾರ ಆಗಿರುತ್ತೆ. ಸೋಷಿಯಲ್ ಕನ್ಸರ್ನ್ ಅಂದರೆ ಸೋಷಿಯಲ್ ಇಮೇಜ್ ಕನ್ಸರ್ನ್, ಆಕೆಯ ಒಂದು ವ್ಯವಸ್ಥಿತವಾಗಿ ಆಕೆ ಇಷ್ಟು ದಿನದವರೆಗೂ ಹೇಗೆ ತನ್ನ ಮಾನ ಅಥವಾ ಮರ್ಯಾದೆಯನ್ನು ಕಾಕೊಂಡು ಬಂದಿದ್ಲೋ ಆ ರೀತಿಯಾದಂಥ ಎಕ್ಸ್ಪೆಕ್ಟೇಷನ್ಗಳನ್ನು ಸಮಾಜದ ಮುಂದೆ ಮಾಡೋದಕ್ಕೆ ಇಷ್ಟಪಡ್ತಾಳೆ ಹೆಣ್ಮಗಳು. ತನ್ನ ಇಮೇಜನ್ನು ಆಕೆ ತಾನೇ ಡೌನ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಹಾಗಾಗಿನೇ ಯಾರು ಏನೇ ಮಾಡಿದ್ರು ಅಥವಾ ಕ್ರಶ್ಗಳು ಒಂದೊಂದು ಸರ್ತಿ ಬ್ರೇಕಪ್ ಆಯಿತು ಅಥವಾ ಇನ್ನಿತರ ವಿಚಾರಗಳಲ್ಲಿ ಅದನ್ನು ಆಕೆ ತನ್ನ ಸ್ನೇಹಿತರೊಟ್ಟಿಗೆ ಅಲ್ಲ, ಸಮಾಜದ ಮುಂದೆ ಅಲ್ಲ, ತನ್ನ ಹೆತ್ತವರ ಮುಂದೆ ಕೂಡ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನಂತರದಲ್ಲಿ ಇದನ್ನಂತೂ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ಕಂಪ್ಯಾರಿಸನ್ ಸಿಂಡ್ರೋಮ್ ಅಥವಾ ಅಲ್ಲಿ ಹುಡುಕಾಟ, ಆಯ್ಕೆಯ ಸಿಂಡ್ರೋಮ್ ಇರುತ್ತೆ. ಬಟ್ ಇದು ಅವರ ಸೇಫ್ಟಿಗೋಸ್ಕರ ಮಾಡ್ತಿರ್ತಾರೆ. ಒಂದನ್ನು ಬಿಟ್ಟು ಇನ್ನೊಂದನ್ನು ಹುಡುಕ್ತಿರ್ತಾರೆ, ಒಂದನ್ನು ಒಂದರ ಜೊತೆಗೆ ಕಂಪೇರ್ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್ 500 ರೂಪಾಯಿದು ಒಂದು ಸಾರಿ ನೋಡಿದ್ರೆ ಅದನ್ನು ಇನ್ನೊಂದು 400 ರೂಪಾಯಿ ಸಾರಿ ಜೊತೆ ಕಂಪೇರ್ ಮಾಡ್ತಾರೆ. ಕಲರು, ಡಿಸೈನು, ವಿತ್ ಆ ಫ್ಯಾಬ್ರಿಕ್ಕು ಎಲ್ಲವನ್ನು ಹೋಲಿಕೆ ಮಾಡಿ ನೋಡ್ತಾರೆ. ವೈ 100 ರುಪೀಸ್ ಡಿಫ್ರೆನ್ಸ್ ಇದೆ, ನಾನು 400 ರೂಪಾಯಿ ಕೊಳ್ಕೊಳ್ಬಲ್ಲೆ ಅಂತಂದರೆ ಅದನ್ನು ಯಾಕೆ ನಾನು 100 ರೂಪಾಯಿನ ಇದರಲ್ಲಿ ಉಳಿಸ್ಬಹುದು, why can't I save 100 rupees ಅಂತ ಅನ್ನುವಂಥ ವಿಚಾರಗಳು ಕೂಡ ತಲೆಯಲ್ಲಿ ಓಡ್ತಾ ಇರುತ್ತೆ. ಅಂದರೆ ಅವರು ಯೋಚನೆ ಮಾಡುವಂಥದ್ದು ಲೆಕ್ಕಾಚಾರದ ಜೀವನ ಆಗಿರುತ್ತಲ್ಲ, ಹಾಗಾಗಿ ಕಂಪ್ಯಾರಿಸನ್ ಸಿಂಡ್ರೋಮ್ ತುಂಬ ಜಾಸ್ತಿ ಇರುತ್ತೆ. ಬಟ್ ಅವರು ಅದನ್ನು ಎಲ್ಲಿ ತೋರಿಸ್ಕೊಳ್ಳೋಕೆ ಹೋಗೋದಿಲ್ಲ. ನಾನು ಕಂಪೇರ್ ಮಾಡ್ತೀನಿ ಅಥವಾ ನನಗೆ ಅವನ್ ಅಂದರೆ ಒಂದು ವಿಚಾರದಾಗಿ ಈಗ ಒಬ್ಬ ವ್ಯಕ್ತಿತ್ವವನ್ನು ಅಳಿಬೇಕಾದ್ರೂ ಕೂಡ ಅವರು ನಾಲ್ಕಾರು ಜನಗಳೊಟ್ಟಿಗೆ ಅವ್ರ ವ್ಯಕ್ತಿತ್ವವನ್ನು ಅಳಿತಿರ್ತಾರೆ. ಬಟ್ ಅದನ್ನು ಅವ್ರು ತೋರಿಸ್ಕೊಳ್ಳೋದಿಲ್ಲ ಆ ಸತ್ಯನ. ಉದಾಹರಣೆಗೆ ಮಗಳಿಗೆ ಒಂದು ಮದುವೆಯನ್ನು ಮಾಡಬೇಕು, ಒಂದು ಹುಡುಗನ ನೋಡಬೇಕು ಅಂತಂದರೆ ತಂದೆಯಾದಂಥವರು ಆಸ್ತಿ ಮತ್ತು ದುಡ್ಡು ಹಣಕಾಸು ಎಲ್ಲ ನೋಡಿದ್ರೆ, ತಾಯಿ ಆದಂಥದ್ದು ಅವನ ವ್ಯಕ್ತಿತ್ವ ಮತ್ತು ಆ ವ್ಯಕ್ತಿಯ ಹಿಂದಿನ ಏನಂತ ಹೇಳ್ತಾರೆ ಚಾರಿತ್ರ್ಯವನ್ನು ಹುಡುಕ್ತಾ ಇರ್ತಾರೆ. ಅವನ ಚಾರಿತ್ರ್ಯ ಚೆನ್ನಾಗಿದೆಯಾ, ವ್ಯಕ್ತಿಯ ವ್ಯಕ್ತಿತ್ವ ಚೆನ್ನಾಗಿದೆಯಾ ಅನ್ನುವಂಥದ್ದು. ಹಾಗೆ ಹಿಂದೆ ನೋಡಿ ಹೋದಂಥ ಹುಡುಗರ ಜೊತೆಗೆ ಆ ಹುಡುಗನ ಕಂಪೇರ್ ಮಾಡ್ತಾರೆ. ಲಾಸ್ಟ್ ಟೈಮ್ ಬಂದ ಹುಡುಗನದೇ ಚರಿತ್ರೆ ಹಿಂಗಿತ್ತು ಅಂತ ವ್ಯಕ್ತಿತ್ವ ಈ ಥರ ಎಲ್ಲ ಹೇಳ್ತಾ ಇದ್ರು ಜನಗಳು. Better choice for my daughter ಅನ್ನುವಂಥದ್ದು ಬರ್ಬೋದು ಮೈಂಡ್ ಸೆಟ್ಟಲ್ಲಿ. ಆ ಥರ ಒಂದು ಕಂಪ್ಯಾರಿಸನ್ ಸಿಂಡ್ರೋಮ್ ಅನ್ನುವಂಥದ್ದು ಎಲ್ಲ ತಾಯಂದ್ರಲ್ಲೂ ಇರುತ್ತೆ, ಅದು ಮಹಿಳೆಯರಲ್ಲೂ ಇರುತ್ತೆ. ಅದನ್ನು ಅವರು ಎಲ್ಲಿ ವ್ಯಕ್ತಪಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಇನ್ನು ಮುಂದುವರೆದಂತೆ ಹಾಗೆ ಮುಂದುವರೆದಂತೆ ಅವರಿಗೆ ಫ್ಯೂಚರ್ ಫಿಯರ್ ಕೂಡ ಜಾಸ್ತಿ ಇರುತ್ತೆ. ಅಂದರೆ ಭವಿಷ್ಯದ ಕನಸು, ಭವಿಷ್ಯದ ಒಂದು ಯೋಚನೆಗಳಿರ್ತಾವಲ್ಲ, ಅದು ತುಂಬ ದೊಡ್ಡದಾಗಿರುತ್ತೆ ಅವ್ರಿಗೆ. ಮುಂದೆ ನಾನು ಹೋಗಿ ಇಂಜಿನಿಯರಿಂಗ್ ಮಾಡಬೇಕು ಅಥವಾ ಇನ್ನೆಲ್ಲೋ ದೊಡ್ಡ ದೊಡ್ಡ ಉದ್ಯೋಗಗಳಲ್ಲಿ ಜಾಬ್ ಅಥವಾ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡಬೇಕು. ಅವ್ರಿಗೆ ಎಜುಕೇಷನ್ ಬೇಸ್ ಮೇಲೇ ಅಲ್ಲ, ಇವ್ರದ್ದೇ ಆದಂಥ ಹಲವಾರು ಫ್ಯೂಚರ್ ಪ್ರಿಡಿಕ್ಷನ್ಸ್ಗಳಿರ್ತವೆ. ಬಟ್ ಅದನ್ನು ಯಾರೊಟ್ಟಿಗೂ ಹಂಚ್ಕೊಳ್ಳೋಕೆ ಹೋಗೋಲ್ಲ ಅವರು. Because ಅದು ಏನಂದರೆ ಅದು ಎಕ್ಸಾಜಿರೇಟ್ ಆಗಿಬಿಡುತ್ತೆ. ಅವ್ರು ಏನಾದರೂ ಹೇಳಿದರೆ ಇದೇನಿದು ಜಾಸ್ತಿನೇ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಇವಳ ಮೈಂಡಲ್ಲಿ ಅನ್ನುವಂಥ ಮಾತುಗಳು ಬರ್ತವೆ. ಕೆಲವೊಮ್ಮೆ ಕೀಳಿರಿಮೆಯಿಂದ ಕೂಡ ತೋರಿಸ್ಬಿಡ್ತಾರೆ, ನೀನೊಂದು ಹೆಣ್ಮಗಳು ಆ ರೀತಿಗೆಲ್ಲ ಕನಸುಗಳನ್ನ ಕಾಣಬೇಡ, ಆ ಕನಸುಗಳು ನೀನು ಮುಟ್ತೀಯ ಇಲ್ವೋ ಗೊತ್ತಿಲ್ಲ ಅನ್ನುವಂಥ ಮಾತುಗಳು ಬರ್ತವೆ. ಅನಂತರ ಆಕೆ ಗೊತ್ತಿರುತ್ತೆ, ಅದು ಮೈಂಡಲ್ಲಿ ಯೋಚನೆ ಮಾಡಿರ್ತಾಳಲ್ಲ ಫ್ಯೂಚರ್ ಪ್ರಿಡಿಕ್ಷನ್ಗಳು ಏನೇನೋ ನಾಸಾದಲ್ಲಿ ಅಥವಾ ನಾನು ಗಗನಯಾನಿ ಆಗಬೇಕು ಅಥವಾ ಈ ಥರ. ಅದೊಂದೇ ಅಲ್ಲ, ಇನ್ನೂ ಹಲವಾರು ವಿಚಾರಗಳಲ್ಲಿ ಆಕೆ ಒಂದು ದೊಡ್ಡ ಅಂದರೆ ಡಿಸೈನರ್, ಅಂದರೆ ವೆಬ್ ಡಿಸೈನರ್, ಗ್ರಾಫಿಕ್ ಡಿಸೈನರ್ ಆಗಿರಬೇಕು ಅಥವಾ ಇತರೆ ಹಲವಾರು ವಿಚಾರಗಳಲ್ಲಿ ಅವ್ರದ್ದು ಫ್ಯೂಚರ್ ಒಂದು ಫಿಯರ್ ಇರುತ್ತೆ. ನಾನು ಮುಂದೆ ಹೋಗಿ ಈ 25 ವರ್ಷಕ್ಕೆ ಇದನ್ನು ಮಾಡಬೇಕು, 30 ವರ್ಷಕ್ಕೆ ಇದನ್ನು ಮಾಡಬೇಕು. ಬಟ್ ಆ ಗೋಲು ಮತ್ತು ಆ ಗುರಿಗಳನ್ನು ಯಾರೊಟ್ಟಿಗೂ ಹಂಚ್ಕೊಳ್ಳೋಕೆ ಹೋಗಲ್ಲ ಅವರು. ಅವ್ರ ಭವಿಷ್ಯದಲ್ಲಿ ಏನಾಗಬೇಕು ಅನ್ನುವಂಥದ್ದು ಮಾತ್ರ ಅವರಿಗೆ ಗೊತ್ತಿರುತ್ತೆ, ಅದನ್ನು ಹಂಚ್ಕೊಳ್ಳೋಕೆ ಹೋಗಲ್ಲ. Because ಅವರು ಪಿಯರ್ ಏನು ಗೊತ್ತಾ, ಭವಿಷ್ಯದ ಬಗ್ಗೆ ಅವ್ರು ಯೋಚನೆ ಮಾಡೋದು ತಪ್ಪಲ್ಲ. ಬಟ್ ಪಿಯರ್ ಏನಂದರೆ ಈ ಅಂದರೆ ಅವರ ಅವಕಾತನ ಮೀರಿ ಪ್ರಶ್ನೆ ವಿಚಾರ ಮಾಡ್ತಾರೆ ಅಂತ ಸಮಾಜದ ಕಟ್ಟಲೆ, ಕಳಲು ಕಟ್ಟಲೆಗಳು ಹೇಳ್ತವೆ. ಹಾಗಾಗಿ ಅವರು ಅದಕ್ಕೆ ಭಯ ಪಡ್ತಾರೆ. ಜನ ಎಲ್ಲಿ ನಮ್ಮ ಒಂದು ಭವಿಷ್ಯದ ಕನಸನ್ನು ನೋಡಿಕೊಂಡು ಕೇಳಿಕೊಂಡು ನಮ್ಮ ಬಗ್ಗೆ ಗೇಲಿ ಮಾಡ್ತಾರೋ ಅಥವಾ ಏ ನಿನ್ನ ಕೈಲಿಂದ ಇದಾಗಲ್ಲ ಅನ್ನುವಂಥ ಮಾತುಗಳು ಬರುತ್ತೋ ಅಥವಾ ನೀನೊಂದು ಹೆಣ್ಮಗಳಾಗಿ ಈ ಥರ ಎಲ್ಲ ಯೋಚನೆ ಮಾಡಿಕೊಡ್ದು ಅನ್ನುವಂಥ ಕಟ್ಟಲೆಗಳು ಬರ್ತವೆ ಅನ್ನುವಂಥದ್ದು ಕೂಡ ಆಕೆಯ ತಲೆಯಲ್ಲಿರುತ್ತೆ. ಇನ್ನು ಫೈನಲ್ 10ನೇದ್ದು ಏನಂದರೆ, ಆಕೆಯ ಸೀಕ್ರೆಟ್ ಡಿಸೈರ್ಗಳಿರ್ತವೆ, ಪರ್ಸ್ನಲ್ ಡಿಸೈರ್ಸ್ಗಳು. ಆಕೆ ಏನೇನೋ ಅಂದ್ಕೊಂಡಿರ್ತಾಳೆ, ನಾನು ಈ ಥರ ಮಾಡಬೇಕು, ಆ ಥರ ಮಾಡಬೇಕು, ನಾನು ಆಕೆ ಅಂದರೆ ಆಕೆಯ ಪರ್ಸ್ನಲ್ ಡಿಸೈರ್ ಆಗಿರುತ್ತದು. ಅದನ್ನು ಕೂಡ ಯಾವತ್ತೂ ಹೇಳ್ಕೊಳ್ಳಲ್ಲ ಅವಳು. ಅವಳಿಗೆ ಯಾವ ರಂಗದಲ್ಲಿ ಆಸಕ್ತಿ ಇರುತ್ತೋ, ಫಾರ್ ಎಕ್ಸಾಂಪಲ್ ಆಕೆಯ ಲೈಫು ಸಿಂಗಲ್ ಆಗಿರಬೇಕು, ಅಥವಾ ನಾನೇನಾದರೂ ಒಂಟಿಯಾಗಿ ಎಲ್ಲೋ ಒಂದು ಕಡೆ ಕೆಲಸ ಮಾಡಿ ತುಂಬ ದುಡ್ಡು ಸಂಪಾದನೆ ಮಾಡಿಕೊಂಡು ಯಾರು ಇಲ್ಲದೇ ಇರೋ ಜಾಗಕ್ಕೆ ಹೋಗಿ ಎಲ್ಲಾದರೂ ಒಂದು ಕಡೆ ಮನೆ ಮಾಡ್ಕೊಂಡು ಚೆನ್ನಾಗಿರಬೇಕು, ಇಲ್ಲ ನನಗೆ ಎಲ್ಲ ಮುಗಿದ್ಮೇಲೆ ಜಾಬ್ ಆಯಿತು ಎಲ್ಲ ಆದಮೇಲೆ ನನ್ನ ಪರ್ಸ್ನಲ್ ಡಿಸೈರ್ಸ್ ಅಂತಿರುತ್ತೆ ಕೆಲವೊಂದಿಷ್ಟು ಜನಗಳಿಗಿರುತ್ತೆ ಅದು. ಅಂದರೆ ಆ ಒಂದು ವಿಚಾರದಲ್ಲಿ ಹೆಣ್ಮಕ್ಳು ಅದನ್ನು ಹೇಳ್ಕೊಳ್ಳಲ್ಲ, ನನಗೆ ಅವ್ರ ಪರ್ಸ್ನಲ್ ಚಾಯ್ಸ್ ಆಗಿರುತ್ತೆ ಅದು, ಅದನ್ನು ಹೇಳ್ಕೊಳ್ಳುವಂಥದ್ದು ಇಲ್ಲ. ಬಟ್ ಅದನ್ನು ಹೇಳ್ಕೊಂಡ್ರೆ ಕೆಲವೊಬ್ಬರು ಪರ್ಸ್ನಲ್ ಡಿಸೈರ್ಗಳನ್ನ ಕೇಳಿದಾಗ ನಗು ಬರುತ್ತೆ. ಯಾಕಂದರೆ ಅವರದ್ದು ಮೈಂಡ್ ಪ್ರೊಸೆಸ್ಸಲ್ಲಿ ಅದು ಆಗಿರುತ್ತೆ. ಏನಂದರೆ ಅವ್ರು ಚಿಕ್ಕ ಮಕ್ಕಳ ಥರ 24/7 ನಾನು ಬರೀ ಐಸ್ ಕ್ರೀಮೇ ತಿನ್ನಬೇಕು, ಎಂಥ ಚಳಿಲಿದ್ದರೂ ನನಗೆ ಐಸ್ ಕ್ರೀಮ್ ತಿನ್ನೋ ಹುಚ್ಚು, ಅಥವಾ ಇದು ಚಿಕ್ಕ ಚಿಕ್ಕದು ಬಿಡಿ. ಯಾಕಂದರೆ ಒಂದೊಂದು ಡಿಸೈರ್ ಅಂತ ಕೇಳಿದ್ವಿ ನಾವು, ಪಾಪ್ಕಾರ್ನ್ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪಾಪ್ಕಾರ್ನೇ ಬೇಕು ನನಗೆ, ಪಾಪ್ಕಾರ್ನ್ ಪಾಪ್ಕಾರ್ನ್ ಪಾಪ್ಕಾರ್ನ್, ಈ ಥರ ಡಿಸೈರ್ನೆಸ್ಗಳು ಇರ್ತವೆ ಮನುಷ್ಯನಿಗೆ. ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ, ಅವ್ರವ್ರ ಏಮ್ಗೆ ತಕ್ಕಂತೆ ಡಿಸೈರ್ಗಳಿರ್ತವೆ. ಆ ಒಂದು ಪರ್ಸ್ನಲ್ ಡಿಸೈರ್ಗಳನ್ನು ಅಥವಾ ಸ್ವತಂತ್ರವಾಗಿರುವಂಥದ್ದನ್ನು ಅಥವಾ ಅವರ ಸೀಕ್ರೆಟ್ ಡಿಸೈರ್ಗಳನ್ನು ಅವ್ರು ಯಾರೊಟ್ಟಿಗೂ ಹೇಳ್ಕೊಳ್ಳೋದಿಲ್ಲ. ಒಬ್ಬಾಕೆ ಇದಿರುತ್ತೆ, ನಾನೆಲ್ಲೋ ಗೊತ್ತಿಲ್ಲದಿರೋ ಒಂದು ಮೌಂಟೇನ್ ಮೇಲೆ ಒಂದು ಮನೆ ಕಟ್ಕೊಂಡು ಅಲ್ಲಿರ್ತೀನಿ, ನಾನು ಕಾಡು ಪ್ರಾಣಿಗಳ ಜೊತೆಗಿರ್ತೀನಿ ಅನ್ನುವಂಥದ್ದು ಒಬ್ಬರು ಡಿಸೈರ್ ಆಗಿರುತ್ತೆ. ಇನ್ನೊಬ್ಬರದು ಇಲ್ಲ, ನಾನು ಒಂದು ಒಂದು ಅಂತರ್ಗತ ಭೂಮಿಯ ಅಂತರಾಳದಲ್ಲಿ ಒಂದು ಗುಹೆ ಮಾಡ್ಕೊಂಡು ಅಲ್ಲಿರ್ತೀನಿ. ಇನ್ನು ಕೆಲವೊಬ್ಬರದ್ದು ಕೆಲವೊಂದು ಸೆಕ್ಸುವಲ್ ಲೈಫ್ ಕೂಡ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ. ಅವ್ರದ್ದು ಅವ್ರ ಡಿಸೈರಿನಲ್ಲಿ ತುಂಬ BDSM ಅನ್ನುವಂಥ ಕೆಲವು ವಿಚಾರಗಳು ಅವ್ರ ಲೈಫ್ನಲ್ಲಿ ಬರುತ್ತೆ. ಬಟ್ ಆ ಥರದ ವಿಚಾರಗಳನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ, ಒಬ್ಬೊಬ್ಬರ ಮೈಂಡ್ಸೆಟ್ಟಲ್ಲಿ ಇರುತ್ತದು. ಆ ವಿಚಾರಗಳನ್ನು ಅವ್ರು ಯಾರೊಟ್ಟಿಗೂ ಹಂಚ್ಕೊಳ್ಳೋದಿಲ್ಲ ಅನ್ನುವಂಥದ್ದು. ಈ 10 ವಿಚಾರಗಳು ಈಗ ನಾನು ಮೊದಲಿಂದ ಏನು ಹೇಳ್ಕೊಂಡು ಬಂದೆ, ಈ 10 ವಿಚಾರಗಳನ್ನು ಯಾವ ಮಹಿಳೆಯರು ಕೂಡ ಪಬ್ಲಿಕಲ್ಲಿ ಆಗಲಿ ನಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಹಂಚ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅತೀ ಪ್ರಾಣ ಸ್ನೇಹಿತರು ತುಂಬ ಕ್ಲೋಸ್ ಆಗಿರ್ತಾರೆ, ಅಂಥವ್ರಿಗೆ ಮಾತ್ರ ಭಾಳ ಅಂದರೆ ಫ್ಯಾಮಿಲಿ ಪ್ರೆಷರ್ ಮತ್ತು ಫೈನಾನ್ಷಿಯಲ್ ಸ್ಟ್ರಗಲ್ಗಳನ್ನು ಮಾತ್ರ ಹಂಚ್ಕೊಳ್ಬಹುದೇ ವಿನಃ ಮತ್ತೇನು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಈ ಇನ್ನು ಮಿಕ್ಕಿರೋದ್ರಲ್ಲಿ. ಯಾಕಂದರೆ ಹೆಣ್ಣಿಂದ ಅಂದರೆ ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನುವಂಥ ಗಾದೆ ಮಾತಿದೆಯಲ್ವಾ. ಒಂದು ಹೆಣ್ಣು ಏನಾದರೂ ಅಕಸ್ಮಾತ್ ಒಬ್ಬಾಕೆ ಏನಾದರೂ ತುಂಬ ಒಳ್ಳೆಯ ವಿಚಾರಗಳನ್ನು ಹಂಚ್ಕೊಳ್ಳೋಕೆ ಶುರು ಮಾಡಿದರೆ ಆಕೆಯ ಜೀವನದಲ್ಲಿ ಎಲ್ಲವೂ ಒಳಿತೇ ಆಗ್ತಾ ಇತ್ತು ಅಂತಂದರೆ ಆ ಹೆಣ್ಣಿಗೆ ಇನ್ನೊಂದು ಹೆಣ್ಣು ಆಕೆಯ ಫ್ರೆಂಡ್ ಆಗಿರ್ತಾಳಲ್ಲ, ಆಕೆ ಕೂಡ ಅವಳಿಗೆ ಮುಳುವಾಗ್ಬೋದು ಅನ್ನುವಂಥದ್ದು. ಹಾಗಾಗಿನೇ ತುಂಬ ಬೇಗ ಟ್ರಸ್ಟ್ ಮಾಡೋಕ್ಕಾಗಲ್ಲ. ಹುಡುಗಿಯರು ಹುಡುಗಿಯರ ಮೇಲೇ ಟ್ರಸ್ಟ್ ಮಾಡಲ್ಲ, ಬಟ್ ಹುಡುಗರ ಮೇಲೆ ಟ್ರಸ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ಈ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ಅಥವಾ ಇಲ್ಲಿ ಹೇಳಿರುವಂಥ ವಿಷಯಗಳಲ್ಲಿ ಎಷ್ಟು ಪರ್ಸೆಂಟ್ ನಿಮಗೆ ಸತ್ಯ ಅನ್ನಿಸ್ತು, ಅಥವಾ ಹೌದು ಪ್ರೀತಮ್ ನೀವು ಹೇಳಿದ್ ಕರೆಕ್ಟು, ಅಥವಾ ಇಷ್ಟು ಪರ್ಸೆಂಟ್ ಮಾತ್ರ ನಮಗೆ ಸತ್ಯ ಅನ್ನಿಸ್ತು ಅನ್ನುವಂಥದ್ದಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಯಾವುದ್ರ ಬಗ್ಗೆ ಆಗಿರಬೇಕು ಅನ್ನುವಂಥದ್ದನ್ನು ಕೂಡ ತಿಳಿಸಿ. women Psychology ಆಗಿರಬೇಕಾ ಅಥವಾ ಮಾಮೂಲಿ human psychology ಆಗಿರಬೇಕಾ ಅಥವಾ ಇತರೆ ಯಾವುದೇ ರೀತಿಯಾದಂಥ ವಿಚಾರಗಳನ್ನು ತರಬೇಕು ಅಂತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದಕ್ಕೆ ಸಂಬಂಧಪಟ್ಟ ವಿಡಿಯೋನ ಮುಂದಿನ ದಿನಗಳಲ್ಲಿ ಮಾಡಿ ನಿಮ್ಮ ಮುಂದೆ ಹಾಜರುಪಡಿಸ್ತೇನೆ. ನಮಸ್ಕಾರ. ಯಾರ್ಯಾರು ಹೊಸಬ್ರು ಇಲ್ಲಿವರೆಗೂ ವಿಡಿಯೋ ನೋಡಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ಶೇರ್ ಮತ್ತು ನಿಮ್ಮ ಒಂದು ಲೈಕ್ ನನಗೆ ಇನ್ನಷ್ಟು ಮೋಟಿವೇಶನನ್ನು ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ವಂದೇ ಭಾರತ ಮಾತರಂ.